ಉಟ್ಟು ಬಟ್ಟೆಯಲ್ಲಿ ಒಂದು ಹೆಣ್ಮಗಳು ಗಂಡನ ಕಳ್ಕೊಂಡು ಸಣ್ಣ ಮಗುನ ಕರ್ಕೊಂಡು ಜೀವನನೇ ಕಳ್ಕೊಂಡು ಫುಟ್ಪಾತಲ್ಲಿ ನಿಂತ್ಕೊಂಡಂಥ ದಿನ.
ಕಣ್ಣ ಮುಚ್ಚೆ ಕಾಡೆ ಗೂಡೆ ಆಟ ನಮ್ಮ ಬಾಳು.
ಅರ್ಧ ಗಂಟೆ ಆದಮೇಲೆ ತೊಗೊಂಬಂದು ಹಿಂಗೆ ಕೊಟ್ಟರು.
ಸತ್ತಿದ್ದಿನ
ಯಾರ್ಯಾರ ಹಣೆ ಏನೇನಿದೆ ಬಲ್ಲೋರ್ ಯಾರು ಹೇಳು.
ಅಲ್ಲಿ ಕೆರೆ ಇರುತ್ತೆ, ಹೋಗಿ ಇಬ್ರು ಬೀಳೋಣ ಅಂತ ಹೋಗ್ತೀವಿ. ಅವ್ನು ತಳ್ಳೋಕೆ ಹೋದ್ರೆ ಅಮ್ಮ ಚಳಿ ಆಗುತ್ತೆ ಬಾ ಬೇಡ ಹೋಗೋಣ.
ಈ ಪಾಪಿ ಜನರ ಹಾಳು ದುನಿಯಾ.
ಫುಟ್ಪಾತಲ್ಲಿ ಅಲ್ಲಿ ಸತ್ತೋದ್ರು. ಮಾಡಿನಲ್ಲಿ ಮಲಗಿಸಿದ್ದೀವಿ ಮನೆಯಲ್ಲಿ ಬಾಗ್ಲಲ್ಲಿ. ಅವತ್ತು ಯಾರೂ ನೀರು ಕೇಳಿದೆ, ಯಾರೂ ನೀರು ಕೊಡಲಿಲ್ಲ. ಪಟಾಕಿ ಅಮ್ಮ ಬಾ ಅಮ್ಮ ಬಾ ಅಮ್ಮ
ಅವ್ರಿಗೆ ಗೊತ್ತಿಲ್ಲ, ಮಗಂಗೆ ಗೊತ್ತಾಗ್ತಿಲ್ಲ.
ಚಿಕ್ಕವನ
ನಾಲ್ಕು ವರ್ಷನಾ ಮೂರು ವರ್ಷ
ಹಿಂಗೆ ಹಿಡ್ಕೊಂಡು ಹಿಂಗೆ ಬಾ ಅಮ್ಮ ಬಾ ಅಮ್ಮ ನಾನು ಪಟಾಕಿ ಹೊಡಿತೀನಿ.
ಅಂದರೆ ಮೂರು ವರ್ಷನ ನಿಮಗೆ ಐದು ವರ್ಷ ಏನು ಜೀವನ ಮಾಡಿದ್ರು ಅವಾಗ ನೀವು ಇಂಡಸ್ಟ್ರಿ ಕಡೆ ಬಂದಿರಲಿಲ್ಲ, ಸಿನಿಮಾ ಬೆಂಗಳೂರೇ ಗೊತ್ತಿಲ್ಲ.
ಬೆಂಗಳೂರೇ ಗೊತ್ತಿಲ್ಲ, ಮೈಸೂರು ಹೋಗ್ತಿದ್ದೆ, ಅಕ್ಕ ಇದ್ದರು ಅಣ್ಣ ಇದ್ದರು, ಬರ್ತಿದ್ದೆ ಹೋಗ್ತಿದ್ದೆ ಅಷ್ಟೇ
ಹ್ಞೂ ಅಂದರೆ ಆಲ್ಮೋಸ್ಟ್ ನಿಮ್ಗೆ ಹದಿನಾಲ್ಕು ವರ್ಷಕ್ಕೆ ಮದುವೆ ಆಗಿದ್ರೆ ಅಂದರೆ ಒಂದು ಇಪ್ಪತ್ತು ವರ್ಷ ಆಗಿರ್ಬೋದು.
ಅಷ್ಟೇ.
ಸೊ ಯಾಕೆಂದ್ರೆ ಅಷ್ಟು ಚಿಕ್ಕ ಏಜಲ್ಲಿ ಗಂಡನ ಕಳ್ಕೊಂಡು ಆಗಿನ ಪರಿಸ್ಥಿತಿ ಹೇಗಿತ್ತು ಮೇಡಮ್ ನಿಮ್ಮದು? ಯಾಕೆಂದ್ರೆ ಆ ಟೈಮಲ್ಲಿ ಮದುವೆ ಆಗ್ಬೋದಿತ್ತು ಬೇರೆ, ಯಾಕೆಂದ್ರೆ ಇಪ್ಪತ್ತು ವರ್ಷ ಅಂದರೆ ಇನ್ನು ಆಗ ಮದುವೆ ಆಗಿ ಮದುವೆ ಏಜ್ ಅದು ಆ್ಯಕ್ಚುಲಿ.
ಅದೇ ಮದುವೆ ಏಜ್ ಆಕ್ಚುಲಿ ಇಪ್ಪತ್ತು ಇಪ್ಪತ್ತೊಂದು ವರ್ಷ
ಹ್ಞೂ ಮದುವೆ ಏಜು, ಬಟ್ ನನ್ನ ಮೈಂಡಲ್ಲಿ ಯಾವತ್ತೂ ಅದು ಬರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಫುಟ್ಪಾತಲ್ಲಿ ಅಲ್ಲಿ ಸತ್ತೋದ್ರು, ಮಾಡಿನಲ್ಲಿ ಮಲಗಿಸಿದ್ದೀವಿ ಮನೆಯಲ್ಲಿ ಬಾಗ್ಲಲ್ಲಿ. ಅವತ್ತು ಯಾರೂ ನೀರು ಕೇಳಿದೆ, ಯಾರೂ ನೀರು ಕೊಡಲಿಲ್ಲ, ಕುಡಿಯೋಕ್ಕೂ ನೀರು ಕೊಡಲಿಲ್ಲ. ಅರ್ಧ ಗಂಟೆ ಆದಮೇಲೆ ತೊಗೊಂಬಂದು ಹಿಂಗೆ ಕೊಟ್ಟರು.
ಸತ್ತಿದ್ದಿನ
ಆವಾಗಲೇ ನನ್ನ ಜೀವನ ಹೊರ್ಟೋಗ್ಬಿಟ್ಟಿತ್ತು. ನನ್ನ ಮಗ ಪಟಾಕಿ ಹೊಡಿತಾ ಇದ್ದ, ಅವ್ರ ಅಪ್ಪ ಮಲಗಿದ್ರೆ ಪಟಾಕಿ ಅಮ್ಮ ಬಾ ಅಮ್ಮ ಬಾ ಅಮ್ಮ
ಅವ್ರಿಗೆ ಗೊತ್ತಿಲ್ಲ, ಮಗಂಗೆ ಗೊತ್ತಾಗ್ತಿಲ್ಲ.
ಚಿಕ್ಕವನ
ನಾಲ್ಕು ವರ್ಷನಾ ಮೂರು ವರ್ಷ
ಹಿಂಗೆ ಹಿಡ್ಕೊಂಡು ಹಿಂಗೆ ಬಾ ಅಮ್ಮ ಬಾ ಅಮ್ಮ ನಾನು ಪಟಾಕಿ ಹೊಡಿತೀನಿ.
ಅಂದರೆ ಮೂರು ವರ್ಷನಾ ನಾಲ್ಕು ವರ್ಷ?
ನಾಲ್ಕು ವರ್ಷ ಅಪ್ಪ ಪಟಾಕಿ ತಗೊಟ್ಟಿದ್ದೆ ಬಾ ಅಮ್ಮ ಅಂದ್ಬಿಟ್ಟು ಎಳ್ದಾಡೋನು, ಹೊಡಿತಾ ಇದ್ದ ಅಲ್ಲೇ, ಅವನಿಗೇನು ಗೊತ್ತಿಲ್ಲ.
ಹಾಂ
ಮಾಮ ಚಿಕ್ಕ ವಯಸ್ಸಿಗೆ ಗಂಡ ಇಲ್ಲ ಅನ್ನಿಸ್ಕೊಳ್ಳೋದಿದೆಯಲ್ಲ, ಒಳ್ಳೊಳ್ಳೆ ಶುಭ ಕಾರ್ಯ.
ಅದಾದಮೇಲೆ ಕರ್ಕೊಂಡೋಗಿ ಅಂದರು, ಕರ್ಕೊಂಡೋಗಿ ಅಂದರು.
ಓಕೆ,
ತಕ್ಷಣ ನಮ್ಮ ಮನೆಯಲ್ಲಿ ಹೆಣ್ಮಕ್ಳು ಹೋಗಲ್ಲ ಸ್ಮಶಾನಕ್ಕೆ, ನಮ್ಮ ಮನೇಲಿ ಹೋಗಲ್ಲ ಯಾರು.
ಹ್ಞೂ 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 ಹ್ಞೂ
ಎಲ್ಲ ಆಯಿತು, ತೊಗೊಂಡೋಗ್ಬೇಕಾದ್ರೆ ಕರ್ಕೊಂಡೋಗಿ ನಿಮ್ಮ ಮಗಳನ್ನ ಅಂದರು. ನಮ್ಮಣ್ಣ ನಮ್ಮಮ್ಮ ನಮ್ಮ ಮಾವ ಎಲ್ಲ ಇದ್ದರು. ಎಲ್ಲಿ ಕರ್ಕೊಂಡೋಗೋಣ ಅಂದರೆ, ಕರ್ಕೊಂಡೋಗಿ ನಿಮ್ಮ ಮನೆ ವಸ್ತು ನೀವು ಕರ್ಕೊಂಡೋಗಿ, ನಮ್ಮ ಮನೆ ವಸ್ತು ಹೊಟ್ಟೋಯ್ತು ಕರ್ಕೊಂಡೋಗಿ. ಅತ್ತೆ ಮಾವ ದೇವ್ರಂತವ್ರು, ಗಂಡ ಅತ್ತೆ ಮಾವ ದೇವ್ರಂತವ್ರು.
ಹ್ಞೂ ಹ್ಞೂ
ಇನ್ನೊಂದಷ್ಟು ಜನ ಹೇಳ್ಕೊಡೋರಿದ್ರು ಅವತ್ತು, ಅವತ್ತಿನ ದಿನ ಹೇಳ್ಕೊಡೋರಿದ್ರು. ಅವ್ರ ಮಾತು ಅವ್ರು ಕೇಳಲೇಬೇಕಿತ್ತು ಪರಿಸ್ಥಿತಿ. ಕರ್ಕೊಂಡೋಗಿ ಅಂದಾಗ ಕರ್ಕೊಂಡು ಬಂದರು ನನ್ನನ್ನು ನನ್ನ ಮಗನ್ನು.
ಕರ್ಕೊಂಡು ಬಂದರು ಮೈಸೂರಿಗೆ. ಎರಡು ಗಂಟೆ ರಾತ್ರಿ ಸ್ನಾನ ಮಾಡಿಸಿದಾಗ ನನ್ನ ಮಗ ನಾನು ಎಲ್ಲ ಅವಾಗ ಸ್ನಾನ ಮಾಡಿದಾಗ ಎರಡು ಗಂಟೆ ರಾತ್ರಿ ಮುಗ್ದೋಯ್ತು ಸರ್ ಅವತ್ತು ಜೀವನ. ಉಟ್ಟು ಬಟ್ಟೆಯಲ್ಲಿ ಒಂದು ಹೆಣ್ಮಗಳು ಗಂಡನ ಕಳ್ಕೊಂಡು ಸಣ್ಣ ಮಗುನ ಕರ್ಕೊಂಡು ಜೀವನನೇ ಕಳ್ಕೊಂಡು ಫುಟ್ಪಾತಲ್ಲಿ ನಿಂತ್ಕೊಂಡಂಥ ದಿನ.
ಅಂದ್ರೆ ಅವತ್ತನೇ ಕಳಿಸ್ಬಿಟ್ರಾ? ಅಂದ್ರೆ
ಆ ಕ್ಷಣನೇ,
ಅಲ್ಲ, ಹಾ,
ಅವತ್ತೇ ಅಲ್ಲ, ಆ ಕ್ಷಣ.
ಅಂತ್ಯ ಸಂಸ್ಕಾರ ಮಾಡೋದಾಗ್ಲಿ ಮೇಡಮ್, ಅದು ಎಂತ ಸಂಬಂಧ ಮೇಡಮ್? ಈಗ ಆಕ್ಚುಲಿ ಯೂಶಲಿ ಅಂತ ಕಷ್ಟದಲ್ಲಿ ನಿಮ್ಮನ್ನು ಇನ್ನೂ ಸಮಾಧಾನ ಪಡಿಸ್ಬೇಕು, ನಿಮಗೆ ಸ್ವಲ್ಪ ಸಾಂತ್ವನ ಹೇಳ್ಬೇಕು, ಆ ಕೆಲಸ ಮಾಡ್ಬೇಕಾಗಿರೋದು ಅವ್ರ ಕೆಲಸ ಆಕ್ಚುಲಿ.
ನನ್ನ ಹಣೆ ಬರ. ಮೈಸೂರಿಗೆ ಬರ್ತೀನಿ, ಅಲ್ಲೊಂದು ಸ್ವಲ್ಪ ದಿವಸ ಇರ್ತೀನಿ. ಆಮೇಲೆ ಒಂದು ದಿವಸ ಇದೆಲ್ಲ ಕಾರ್ಯ ಆಗುತ್ತೆ, ಎಲ್ಲ ಮಾಡ್ತಾರೆ. ಅದು ಚಿಕ್ಕಮಂಗ್ಳೂರಲ್ಲೇ ಮಾಡ್ತಾರೆ, ಅದು ಆಂಜನೇಯ ಜ್ಯುವೆಲರ್ಸಲ್ಲಿ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಒಂದು ಕಡೆ ಗಂಡನ ಮನೇಲಿ ಮಾಡ್ತಾ ಇದ್ದಾರೆ, ಅವ್ರು ಯಾರೂ ನನ್ನನ್ನು ಕರೆದಿಲ್ಲ. ಅದು ಆಂಜನೇಯ ಜ್ಯುವೆಲರ್ಸ್ ಅವರೇ ಅಲ್ಲಿ ಮಾಡಿಸ್ತಾ ಇದ್ದಾರೆ, ಎಲ್ಲನೂ ಅವರೇ ಮಾಡಿಸಿದ್ದು. ಒಂದು ಕಡೆ ನಾವು ಆಂಜನೇಯ ಜ್ಯುವೆಲ್ಸ್ ತೋಟದಲ್ಲಿ ಮಾಡ್ತಾ ಇದ್ದೀವಿ, ಇಲ್ಲೂ ತಿಥಿ ಮಾಡ್ತಾ ಇದ್ದಾರೆ, ಅಲ್ಲೂ ತಿಥಿ ಮಾಡ್ತಾ ಇದ್ದಾರೆ. ಯಾರೂ ನಮ್ಮನ್ನು ಕರೀಲಿಲ್ಲ, ಯಾರೂ ಮಾತಾಡ್ಸಿಲ್ಲ, ಏನೂ ಇಲ್ಲ. ಎಲ್ಲ ಆಗತ್ತೆ ಕಾರ್ಯ ಎಲ್ಲ. ನನ್ನ ಮಗನ್ನ ಕರ್ಕೊಂಡು ಸಾಯೋದಕ್ಕೆ ಅಂತಲೇ ಹೋಗ್ತೀನಿ. ಅಲ್ಲಿ ಕೆರೆ ಇರುತ್ತೆ, ಹೋಗಿ ಇಬ್ರು ಬೀಳೋಣ ಅಂತ ಹೋಗ್ತೀವಿ. ಅವ್ನು ತಳ್ಳಕ್ಕೆ ಹೋದ್ರೆ ಅಮ್ಮ ಚಳಿ ಆಗುತ್ತೆ ಬಾ, ಬೇಡ ಹೋಗೋಣ, ಮಾವನ ಮನೆಗೆ ಹೋಗೋಣ ಅಮ್ಮ, ಅಮ್ಮ ಚಳಿ ಆಗುತ್ತಮ್ಮ ಬೇಡ ಅಂತಾನೆ. ಎರಡನೇ ಸಲನೂ ತಳ್ಳಕ್ಕೆ ಹೋಗ್ತೀನಿ, ಹಿಂಗೆ ಬಟ್ಟೆ ಹಿಡ್ಕೊಂಡು ಹಿಂಗೆ ಎಳಿತಾನೆ. ಮತ್ತೆ ಕರ್ಕೊಂಡು ಬರ್ತೀನಿ. ಇಡೀ ರಾತ್ರಿ ಮರದ ಕೆಳಗಡೆ ನನ್ನ ಸೀರೆನ ಬಿಚ್ಚಿಬಿಟ್ಟು ಅವನಿಗೆ ಒಚ್ಚಿ ಮಲಗಿಸಿ, ಮತ್ತೆ ಅದೇ ಸೀರೆನ ಬೆಳಗ್ಗೆ ನಾಲ್ಕು ಗಂಟೆಗೆದ್ದು ಅದೇ ಸೀರೆ ನಾನು ಉಟ್ಕೊಳ್ತೀನಿ.
ಮೇಡಮ್, ಆ ಟೈಮಿಗೆ ನಿಮ್ಮ ಅಣ್ಣ ತಮ್ಮ ಅವ್ರಿಗೆ ಗೊತ್ತಾಗ್ಲಿಲ್ಲ ಈ ವಿಚಾರ?
ಎಲ್ರಿಗೂ ಗೊತ್ತಿತ್ತು. ಜೀವನ ಬೇಡ ಅನ್ನಿಸ್ಬಿಡ್ತಾವತ್ತು. ಎಷ್ಟೇನ ನನ್ನ ಜೀವನ.
ಈ ಯಾಕಪ್ಪ ರೋಡಲ್ಲಿ ಬಿಟ್ಟೋದೆ ನನ್ನನ್ನು ಅಂತ ಅನ್ನಿಸ್ತವಾಗ. ಅವತ್ತು ಅಮ್ಮ ಸ್ವಲ್ಪ ದಿವಸ ನನ್ನ ಮಗನ ಇಟ್ಕೊಳ್ತಾರೆ. ಆಮೇಲೆ ನಾನು ಬೆಂಗಳೂರಿಗೆ ಬರ್ತೀನಿ, ನಮ್ಮ ಅಕ್ಕನ ಮನೇಲಿರ್ತೀನಿ ಸ್ವಲ್ಪ ದಿವಸ, ಅಣ್ಣನ ಮನೇಲಿರ್ತೀನಿ, ಗಾರ್ಮೆಂಟ್ಸ್ ಕೆಲ್ಸಕ್ಕೆ ಹೋಗ್ತೀನಿ ಸ್ವಲ್ಪ ದಿವಸ. ಅದಾದಮೇಲೆ ರಾಜಾಜಿನಗರದಲ್ಲಿ ಅನನ್ಯ ಹಾಸ್ಪಿಟ್ಲ್ ಇದೆ, ಅಲ್ಲಿ ಕೆಲ್ಸಕ್ಕೆ ಹೋಗ್ತೀನಿ. ಅಲ್ಲಿ ಎಲ್ ವೆಂಕಟೇಶ್ ಅಂತ ದೂರದರ್ಶನ್ ಅವರೊಬ್ಬರು ಪರಿಚಯ ಆಗ್ತಾರೆ. ಅವ್ರ ಪರಿಚಯ ಆದಮೇಲೆ ಕಲ್ಯಾಣ್ ರಾಜ್ ಗೊಬ್ಬರ್ಕರ್ ಅಂತ ಡೈರೆಕ್ಟ್ರು, ಸೀರಿಯಲ್ ಡೈರೆಕ್ಟ್ರ್ ಅವರು, ಅವರಿಗೆ ಪರಿಚಯ ಮಾಡಿಕೊಡ್ತಾರೆ.
ಹ್ಮ್ ಹ್ಮ್
ಭಗೀರಥ ಅಂತ ಒಂದು ಸೀರಿಯಲ್ ನಡೀತಿರುತ್ತೆ, ಅದರಲ್ಲೊಂದು ಚಿಕ್ಕ ಪಾತ್ರ ಕೊಡ್ತಾರೆ. ಅಲ್ಲಿ ನನ್ನ ಜೀವನ ಸ್ಟಾರ್ಟ್ ಆಗುತ್ತೆ.
ಅಲ್ಲಿಂದ ನೀವು ಕೆರಿಯರ್ ಸೀರಿಯಲ್ಲು ಮತ್ತು ಸಿನಿಮಾ. ಇವಾಗ ಏನಾದ್ರು ಟಚಲ್ಲಿ ಇದಾರೆ ಅವರು, ಗಂಡನ ಮನೆಯವರು, ಅತ್ತೆ ಮಾವ?
ಎಲ್ಲರೂ ಇದ್ದರು. ಆಮೇಲೆ ಆಮೇಲೆ ಯಾವಾಗ ನಾನು ಈ ವಿಷಯ ಹೇಳಿದ್ನೋ ಇತ್ತೀಚೆಗೆ ಅವ್ರಿಗೇನು ಅನ್ನಿಸ್ತೋ, ನನಗನ್ಸಿದ್ದು ನಾನು ಹೇಳ್ಕೊಂಡೆ, ಅವ್ರಿಗೇನು ಅನ್ನಿಸ್ತೋ ಸುಮ್ಮನಾದರು.
ಹ್ಮ್
ನಾನು ಮಾತಾಡಲ್ಲ, ಅವರು ಮಾತಾಡಲ್ಲ.
ಮ್ಯಾಮ್.
ಯಾವ ಹೆಣ್ಮಕ್ಳಿಗೂ ಬೇಡ ನರಕ, ಆ ಸಂಕಟ. ದುಡ್ಡಿಲ್ಲ, ಕಾಸಿಲ್ಲ, ಮಲ್ಲೇಶ್ವರಮಲ್ಲಿ ನಡ್ಕೊಂಡು ಹೋಗ್ತಾ ಇದ್ರೆ ಹೊಟ್ಟೆ ಹಶು, ಕಿತ್ಕೊಂಡು ತಿನ್ಬೇಕು ಅನ್ನ. ಯಾರಾದರೂ ತಿಂತಾ ಇದ್ರೆ ಆ ಅನ್ನನ ಕಿತ್ಕೊಂಡು ತಿನ್ಬೇಕು ಅನ್ಸೋದು. ಉಟ್ಕೊಳಕ್ ಬಟ್ಟೆ ಇಲ್ಲ, ಊಟ ಇಲ್ಲ. ಎಷ್ಟೋ ದಿನ ಕೆ ಸಿ ಜನರಲಲ್ಲಿ ಮಲಗಿದ್ದೀನಿ.
ಬೆಂಗಳೂರಿಗೆ ಬಂದಾಗ ಅಲ್ಲಿಂದ?
ಅಕ್ಕನ ಮನೇಲಿ ಇತ್ತು ಜಾಗ.
ಹಾಂ ಹಾಂ
ಅನನ್ಯ ಹಾಸ್ಪಿಟ್ಲಲ್ಲಿ ಕೆಲಸ ಮಾಡ್ಬೇಕಾದ್ರೆ ಯಾರಾದರೂ ಒಂದು ಪೇಷಂಟ್ ಬಂದರೆ ಅವ್ರ ಜೊತೆಗೆ ಒಂದಿನ ಕಳೆದು ಬಿಡೋದು. ತುಂಬ ಮಲಗಿದ್ದೀನಿ, ತುಂಬ ಕಷ್ಟದ ದಿನಗಳನ್ನ ತುಂಬ ಪಟ್ಟಿದ್ದೀನಿ. ನಡ್ಕೊಂಡು ಹೋಗ್ತಿದ್ದೆ, ಊಟ ಇಲ್ಲ, ದುಡ್ಡಿಲ್ಲ, ಗಾಡಿಗೆ ಹೋಗೋಕ್ಕಾಗಲ್ಲ, ಮಾಡೋಕ್ಕಾಗಲ್ಲ.
ಆ ಒಂದು ಇನ್ಸಿಡೆಂಟೇ ಇದಕ್ಕೆ ಕಾರಣನಾ ಅಂದರೆ ಈ ananthashrama ನಡೆಸೋದಕ್ಕೆ? ಯಾಕೆಂದರೆ ನೀವು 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 ಹೇಳಿದ್ರಿ ಎಲ್ಲಾದ್ರೂ ಊಟ ಸಿಗ್ತಾ ಇದ್ರೆ ಅದನ್ನ ತಿಂದ್ಬಿಡೋಣ ತಗೊಂಡು ಅನ್ನೋ ಅಂತ ಅನ್ನಿಸ್ತಾ ಇತ್ತು ಅಂತ.
ಖಂಡಿತ ಸರ್. ಯಾಕಂದರೆ ಯಾರಾದರೂ ಬಿದ್ದಾಗ ಒಂಚೂರು ಕೈ ಹಿಡ್ಕೊಂಡು ಎಬ್ಸಿದ್ರೆ ಆ ಹೆಣ್ಣು ಎಲ್ಲೋ ಹೋಗ್ತಾಳೆ, ಜೀವನ ಮಾಡ್ಕೊಳ್ತಾಳೆ ಅವಳು. ಯಾರು ಯಾರ ಅವಶ್ಯಕತೆನೂ ಇರಲ್ಲ. ಊಟನೋ ಬಟ್ಟೆ ಕೊಡಬೇಡಿ, ನಾವಿದ್ದೀವಿ ಅಂದರೆ ಅವಳೆಲ್ಲೋ ಬದುಕತ್ತಾಳೆ. ಬಿಟ್ಟಾಗ ಅವಳ ಜೀವನ ಅವಳು ಮಾಡಲೇಬೇಕಾಗತ್ತೆ. ಅವಾಗ ಅವಳು ಕೆಟ್ಟವಳಾಗ್ತಾಳೆ, ಎಲ್ಲ ಥರನೂ ಆಗ್ಬಿಡ್ತಾಳೆ. ಹೆಂಗಾಗ್ತಾಳೆ? ನೀವು ಕೈ ಹಿಡ್ದಿದ್ರೆ.
ಪರಿಸ್ಥಿತಿ.
ಬಟ್ ಯಾರಿಗೂ ಬೇಡ ಆ ಕಷ್ಟ.